Welcome to Kannada Global Affairs. ಇಪ್ಪತ್ತೈದು ಜೂನ್ ಹತ್ತೊಂಬತ್ ನೂರ ಎಪ್ಪತ್ತೈದು ಭಾರತದಲ್ಲಿ ಬಿಸಿಲಿನ ತಾಪಮಾನದೊಂದಿಗೆ ರಾಜಕೀಯ ತಾಪಮಾನವು ಹೆಚ್ಚಾಗತೊಡಗಿತ್ತು. ಈ ದಿನ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದರು. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ತುರ್ತು ಪರಿಸ್ಥಿತಿಯ ಕರಾಳ ಘಟ್ಟವನ್ನು ಒಂದೂವರೆ ವರ್ಷಗಳಿಗೂ ಅಧಿಕ ಕಾಲ ದೇಶವು ಅನುಭವಿಸಬೇಕಾಯಿತು. ದೇಶವು ಹಲವು ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯೂ ಆಯಿತು. ಒಂದು ಕಡೆ ನಾಗರಿಕ ಸಂವಿಧಾನಿಕ ಹಕ್ಕುಗಳನ್ನು ಅಮಾನತಿನಲ್ಲಿಡಬೇಕಾದರೆ ಇನ್ನೊಂದು ಕಡೆ ಪತ್ರಿಕಾ ಸ್ವಾತಂತ್ರ್ಯಕ್ಕೂ ಧಕ್ಕೆ ಉಂಟಾಗಿತ್ತು. ಆದರೆ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಏಕೆ ಹೇರಲಾಗಿತ್ತು ಮತ್ತು ತುರ್ತು ಪರಿಸ್ಥಿತಿಯ ನಂತರ ದೇಶದಲ್ಲಿ ಯಾವ ಬದಲಾವಣೆಗಳು ಸಂಭವಿಸಿದವು ಎಂದು ತಿಳಿಯಬೇಕಾದರೆ ನಾವು ಇತಿಹಾಸದ ಹಿಂದಿನ ಪುಟಗಳನ್ನು ಅವಲೋಕಿಸಬೇಕಾಗುತ್ತದೆ. ಹತ್ತೊಂಬತ್ ನೂರ ಎಪ್ಪತ್ತೊಂದರ ಚುನಾವಣಾ ಫಲಿತಾಂಶದ ಬಿಕ್ಕಟ್ಟು ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಧಕ್ಕೆಯನ್ನುಂಟು ಮಾಡಿತು. ಇದರೊಂದಿಗೆ ದೇಶದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗಳು ಇಂದಿರಾ ಗಾಂಧಿಯವರ ಸಂಕಷ್ಟವನ್ನು ಹೆಚ್ಚಿಸಿದ್ದವು. ವಾಸ್ತವಿಕವಾಗಿ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರು ತಮ್ಮ ಪ್ರತಿಸ್ಪರ್ಧಿಯಾದ ಸಮಾಜವಾದಿ ಪಕ್ಷದ ರಾಜ್ ನಾರಾಯಣ್ ಅವರನ್ನು ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಸುಮಾರು ಒಂದು ಲಕ್ಷದ ಹತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಸೋಲಿಸಿದರು. ಅದೇ ರಾಜ್ ನಾರಾಯಣ್ ಚುನಾವಣಾ ಫಲಿತಾಂಶವನ್ನು ಪ್ರಶ್ನಿಸಿ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರು ಭ್ರಷ್ಟಾಚಾರವನ್ನು ಎಸಗಿದ್ದಾರೆ ಎಂದು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಕೇಸನ್ನ ದಾಖಲಿಸ್ತಾರೆ. ಈ ಪ್ರಕರಣದ ವಿಚಾರಣೆ ನಡೆದು ಹೋಗ್ತದೆ. ಆಗ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಧೀಶ ಜಗನ್ಮೋಹನ್ ಲಾಲ್ ಸಿಂಗ್ ಅವರು ಇಂದಿರಾ ಗಾಂಧಿ ಅವರು ತಪ್ಪಿತಸ್ಥರೆಂದು ಸಾರಿ ಜೂನ್ ಹನ್ನೆರಡು ಹತ್ತೊಂಬತ್ ನೂರ ಎಪ್ಪತ್ತೈದರಂದು ಅವರ ಆಯ್ಕೆಯನ್ನು ಅನೂರ್ಜಿತಗೊಳಿಸಿ ರಾಜ್ ನಾರಾಯಣ್ ಅವರನ್ನು ವಿಜೇತ ಎಂದು ಘೋಷಿಸುತ್ತಾರೆ. ಇದರೊಂದಿಗೆ ಶ್ರೀಮತಿ ಇಂದಿರಾ ಗಾಂಧಿ ಅವರ ಲೋಕಸಭಾ ಸದಸ್ಯತ್ವ ಕೂಡ ರದ್ದಾಗಿ ಹೋಗುತ್ತದೆ. ಆದರೆ ಇಂದಿರಾ ಗಾಂಧಿ ಅವರ ಹೈಕೋರ್ಟ್ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೈದು ಜೂನ್ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಕೃಷ್ಣ ಅಯ್ಯರ್ ಅವರ ಮೂಲಕ ತಡೆಯಾಜ್ಞೆಯನ್ನು ತಂದು ಇಂದಿರಾ ಗಾಂಧಿ ತಾತ್ಕಾಲಿಕ ಪ್ರಧಾನಿಯಾಗಿ ಮುಂದುವರಿಯುತ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತರ ದಶಕದಲ್ಲಿ ಆಗಿನ ಪ್ರಸ್ತುತ ರಾಜಕೀಯದಿಂದ ದೂರವಿದ್ದ ಸಮಾಜವಾದಿ ಪಕ್ಷದ ನಾಯಕ ಜಯಪ್ರಕಾಶ್ ನಾರಾಯಣ್ ಬದಲಾದ ಕಾಲಘಟ್ಟಕ್ಕೆ ತಕ್ಕಂತೆ ಮತ್ತೆ ರಾಜಕೀಯಕ್ಕೆ ಬಂದು ಇಂದಿರಾ ಗಾಂಧಿಯವರ ವಿರುದ್ಧ ಆಂದೋಲನದ ಮುಖಾಂತರ ಎಚ್ಚರಿಕೆಯನ್ನ ನೀಡುತ್ತಾರೆ. ಅದರೊಂದಿಗೆ ಇಡೀ ದೇಶಾದ್ಯಂತ ಎಲ್ಲ ಪ್ರಾಂತ್ಯಗಳಲ್ಲಿಯೂ ಕೂಡ ಇಂದಿರಾ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿ ರಾಜಧಾನಿ ದೆಹಲಿಯಲ್ಲಿ ಒಟ್ಟುಗೂಡುವಂತೆ ಮಾಡುತ್ತಾರೆ. ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರು ಜನರನ್ನುದ್ದೇಶಿಸಿ ಪ್ರಸಿದ್ಧವಾದ ಒಂದು ಕವಿತೆಯನ್ನು ಹೇಳುತ್ತಾರೆ. ಸಿಂಹಾಸನ್ ಖಾಲಿ ಕರೋ ಕಿ ಜನತಾ ಆತಿ ಹೈ ಎಂದು ವಾಚಿಸಿದರು. ಮತ್ತೊಂದೆಡೆ ಇಂದಿರಾ ಗಾಂಧಿಯವರು ಪ್ರಧಾನಿ ನಿವಾಸದಲ್ಲಿ ಕುಳಿತುಕೊಂಡು ಈ ಸವಾಲುಗಳನ್ನು ಎದುರಿಸುವ ಮಾರ್ಗಗಳನ್ನು ಹುಡುಕುತ್ತಾ ಇದ್ದರು.
ಈ ಸಭೆಯಲ್ಲಿ ಅವರ ಮಗ ಸಂಜಯ್ ಗಾಂಧಿ, ಕಾನೂನು ಮಂತ್ರಿ ಹರಿರಾಮ್ ಗೋಖಲೆ ಮತ್ತು ಪಶ್ಚಿಮ ಬಂಗಾಳದ ಆಗಿನ ಮುಖ್ಯಮಂತ್ರಿ ಸಿದ್ಧಾರ್ಥ್ ಶಂಕರ್ ರೇ ಅವರು ಕೂಡ ಭಾಗವಹಿಸಿದ್ದರು. ಈ ಆಳವಾದ ಸಮಾಲೋಚನೆಯ ನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ತನ್ನ ಕ್ಯಾಬಿನೆಟ್ಗೂ ಕೂಡ ತಿಳಿಸದೆ ತುರ್ತು ಪರಿಸ್ಥಿತಿಯ ನಿರ್ಧಾರವನ್ನು ಅವರು ತೆಗೆದುಕೊಂಡೇ ಬಿಟ್ಟರು. ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವುದಕ್ಕಾಗಿ ತರಾತುರಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಧ್ಯರಾತ್ರಿಯೇ ರಾಷ್ಟ್ರಪತಿ ಭವನವನ್ನು ತಲುಪಿದರು. ಅದರಂತೆಯೇ ಜೂನ್ ಇಪ್ಪತ್ತೈದು ಹತ್ತೊಂಬತ್ ನೂರ ಎಪ್ಪತ್ತೈದರಂದು ಭಾರತದ ಇತಿಹಾಸ ಪುಟದಲ್ಲಿ ಒಂದು ಕರಾಳ ದಿನವಾಯಿತು. ಹಾಗೆಯೇ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಅವರು ಪ್ರಧಾನಿ ಇಂದಿರಾ ಗಾಂಧಿ ಅವರ ಸಲಹೆ ಮೇರೆಗೆ ಸಂವಿಧಾನದ ಮುನ್ನೂರ ಐವತ್ತೆರಡನೆಯ ವಿಧಿ ಅಡಿಯಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದರು. ತುರ್ತು ಪರಿಸ್ಥಿತಿ ಘೋಷಿಸಿದ ಮರುದಿನವೇ ದೇಶಾದ್ಯಂತ ಪ್ರತಿಭಟನೆಗಳು ಪ್ರಾರಂಭವಾದವು. ಆಂತರಿಕ ಭದ್ರತಾ ಕಾಯ್ದೆ ಅಡಿಯಲ್ಲಿ ಬಹುತೇಕ ಎಲ್ಲ ವಿರೋಧ ಪಕ್ಷದ ನಾಯಕರನ್ನು ಮತ್ತು ಸರ್ಕಾರದ ಟೀಕಾಕಾರರನ್ನು ಸೇರಿಸಿದಂತೆ ಒಂದು ಲಕ್ಷಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನು ಬಂಧಿಸಲಾಯಿತು. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗ ಎನಿಸಿಕೊಂಡಂತಹ ಮಾಧ್ಯಮವನ್ನು ಕೂಡ ಅಸಹಾಯಕತೆ ಎನಿಸಿಕೊಂಡಿತು. ವಾಸ್ತವಿಕವಾಗಿ ಹೇಳುವುದಾದರೆ ಮಾಧ್ಯಮ ಸ್ವಾತಂತ್ರ್ಯವನ್ನು ಸಹ ನಿರ್ಬಂಧಿಸಲಾಗಿತ್ತು. ಪತ್ರಿಕಾ ಮುದ್ರಣವನ್ನು ಸಂಪೂರ್ಣವಾಗಿ ಮುಚ್ಚಿಸಿ ದೇಶದಾದ್ಯಂತ ಪತ್ರಕರ್ತರನ್ನು ಬಂಧಿಸಲಾಗಿತ್ತು. ಈ ತುರ್ತು ಪರಿಸ್ಥಿತಿಯು ಇಪ್ಪತ್ತೊಂದು ಮಾರ್ಚ್ ಹತ್ತೊಂಬತ್ ನೂರ ಎಪ್ಪತ್ತೇಳರಂದು ಕೊನೆಗೊಂಡಿತು ಮತ್ತು ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ Congress ಪಕ್ಷವು ತನ್ನ ಅಧಿಕಾರವನ್ನು ಕಳೆದುಕೊಂಡಿತು. ಮಾರ್ಚ್ ಇಪ್ಪತ್ಮೂರು ಹತ್ತೊಂಬತ್ ನೂರ ಎಪ್ಪತ್ತೇಳರಂದು ಎಂಬತ್ತೊಂದರ ಹರೆಯದ ವಯಸ್ಸಿನಲ್ಲಿ ಪ್ರಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಯಾಗಿ ಮೊರಾರ್ಜಿ ದೇಸಾಯಿ ಅವರು ಸರ್ಕಾರವು ರಚನೆಯಾಯಿತು. ತುರ್ತು ಪರಿಸ್ಥಿತಿ ಏನೋ ಅಂತ್ಯವಾಯಿತು, ಆದರೆ ಆ ಕರಾಳ ಅವಧಿಯ ಪ್ರಜಾಪ್ರಭುತ್ವ ಸಮಾಜದಲ್ಲಿ ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ಕಾರ್ಯಾಂಗದ ಅಧಿಕಾರಗಳ ಇತಿಮಿತಿಗಳು ಚರ್ಚೆಗೆ ಹೊಸ ಪುನರ್ಜನ್ಮವನ್ನು ನೀಡಿದವು. ಆದಾಗ್ಯೂ ತುರ್ತು ಪರಿಸ್ಥಿತಿಯ ನಂತರ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಲಾಯಿತು ಹಾಗೂ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ, ಜಾತ್ಯತೀತತೆ ಮತ್ತು ಸಮಗ್ರತೆಯಂತಹ ಪದಗಳನ್ನು ಸೇರಿಸುವುದು ಮತ್ತು ಸಂವಿಧಾನದ ಮೂಲಭೂತ ಕರ್ತವ್ಯಗಳನ್ನು ಸೇರಿಸುವುದು ಇವು ಕೆಲವು ಉದಾಹರಣೆಗಳಾಗಿವೆ. ಆದರೂ ಕೂಡ ಜೂನ್ ಇಪ್ಪತ್ತೈದು ಹತ್ತೊಂಬತ್ ನೂರ ಎಪ್ಪತ್ತೈದನ್ನು ಭಾರತೀಯ ಇತಿಹಾಸದಲ್ಲಿ ಕಪ್ಪು ಅಕ್ಷರಗಳಿಂದ ಬರೆಯಲಾಗಿದೆ. ಮುಂದಿನ ಇತಿಹಾಸದ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you.